ಸರ್ಕಾರ ಬಂದು.
ಏನು ಮಾಡ್ಯಾರ ಸಾಧನೆ ಹೇಳ್ರಿ? ಈ ಪಂಚ ಗ್ಯಾರಂಟಿ ಬಿಟ್ಟರೆ ಏನಾರ ಡೆವಲಪ್ಮೆಂಟ್? ನೀರಾವರಿ ನೀರಾವರಿ ನೋಡ್ರಿ, ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಎಪ್ಪತ್ತು ಭಾಗ ನೀರಾವರಿ ಆಗುವಂಥದ್ದು ಇವತ್ತು ಒಂದು ರೂಪಾಯಿ ಬಜೆಟ್ನಾಗ ಹೇಳಿಲ್ಲ. ಅಲ್ಲಿಂದ ಯಾವ S C P T S P ಹಣ ಯಾವ ನಿಜವಾಗಿ ದಲಿತರಿಗೆ, ಹಿಂದುಳಿದ ವರ್ಗದವ್ರಿಗೆ ಯುಟಿಲೈಸೇಷನ್ ಆಗಬೇಕಾಗಿತ್ತು, ಹಣ ದುರುಪಯೋಗ ಆಯಿತು. ಇವತ್ತು ವಾಲ್ಮೀಕಿ ಹಗರಣ ಮುಚ್ಚಿ ಹಾಕಿದ್ರು. ನೂರ ಎಂಬತ್ನಾಲ್ಕು ಕೋಟಿಲಿ ಎಂಬತ್ನಾಲ್ಕು ಕೋಟಿ ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಈ ರೀತಿ ಬರೀ ಭ್ರಷ್ಟಾಚಾರ ಬಿಟ್ಟರೆ ಮತ್ತು ಇಷ್ಟು ಭ್ರಷ್ಟಾಚಾರ ಆಗಿದೆ. ಮೊನ್ನೆ ಒಬ್ಬ ಗುತ್ತಿಗೆದಾರ ಹೇಳ್ತಿದ್ರು, ಡಿ ಕೆ ಶಿವಕುಮಾರಿಗೆ ಹತ್ತು ಪರ್ಸೆಂಟ್ ಕೊಡಬೇಕು, ಸಿ ಎಮ್ ಆಫೀಸಿಗೆ ಐದು ಪರ್ಸೆಂಟ್ ಕೊಡಬೇಕು, ಅಧಿಕಾರಿಗಳಿಗೆ ಹತ್ತು ಪರ್ಸೆಂಟ್ ಕೊಡಬೇಕು, ಇಪ್ಪತ್ತೈದು ಪರ್ಸೆಂಟ್ ಹಿಂದಿನ ಸರ್ಕಾರದಲ್ಲಿ ಆದ ಕೆಲಸಗಳು ಎಲ್ ಒ ಸಿ ಬಿಡೋರಿಗೆ ಇದು. ಅವಾಗೇನು BJP ಇದ್ದಾಗ ನಾ ಫಾರ್ಟಿ ಪರ್ಸೆಂಟ್ ಎತ್ತಿದ್ರಲ್ಲ, ಇವ್ರು ಸಿಕ್ಸ್ಟಿ ಪರ್ಸೆಂಟ್ಗೆ ಬಂದಾರೆ. ಅಂದರೆ ಬರೇ ಭ್ರಷ್ಟಾಚಾರ, ಬರೇ ಎಲ್ಲ ಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ತೊಡಗ್ಯಾರ. ಯಾವುದೂ ದೊಡ್ಡ ಕಾಮಗಾರಿಗಳು ಕರ್ನಾಟಕದಲ್ಲಿ ಎಲ್ಲಿಯೂ ನಡೀತಾ ಇಲ್ಲ. ಯಾವುದೇ ರಸ್ತೆ ಕಾಮಗಾರಿ ಇಲ್ಲ, ಬ್ರಿಡ್ಜ್ಗಳಿಲ್ಲ, ನೀರಾವರಿ ಇಲ್ಲ, ಮತ್ತು ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗದ ಎಲ್ಲ ಹಣ ಸಹಿತ ಸರಿಯಾಗಿ ಯುಟಿಲೈಸ್ ಆಗ್ತಾ ಇಲ್ಲ. ಈ ರೀತಿ ಇಂಥದ್ರಲ್ಲಿ ಎರಡು ವರ್ಷ ಸಾ ಅದೇನೇ ಹೇಳ್ತಾರೆ, ಹಳ್ಳಿ ಮೇಲೆ ನಾವು ಹತ್ತು ಕೆ ಜಿ ಕೊಟ್ಟಿದ್ದು, ಫ್ರೀ ಬಸ್ ಪಾಸ್ ಕೊಟ್ಟಿದ್ದು. ಈಗ ಮೊನ್ನೆ ನಮ್ಮ ತೆಲಂಗಾಣ ಮುಖ್ಯಮಂತ್ರಿ ಹೇಳ್ಯಾರಲ್ರಿ, ನಾನು ಸಣ್ಣಗೆ ಕಡಿದ್ರು ಸಹಿತ ನನಗೆ ಪಗಾರ ಮಾಡ್ಲಿಕ್ಕೆ ರೊಕ್ಕಿಲ್ಲ ಮುಖ್ಯಮಂತ್ರಿ ಹೇಳ್ತಾರೆ. ಈಗ ಅದು ಕರ್ನಾಟಕಕ್ಕೆ ಬರ್ತೈತೆ ಅನ್ನೋದು. ಇದೇ ಬಜೆಟ್ನಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ತೆಗಿತಾ ಇದ್ದಾರೆ. ಅದರ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬರೇ ಇದಕ್ಕಿಟ್ಟಿದ್ದಾರೆ. ಯಾಕಂದರೆ ಗ್ಯಾರಂಟಿದು ಇದು ಮಾಡಿ ಅದು ಸಾಲದಲ್ಲಿ ಇವತ್ತು ಈ ಗ್ಯಾರಂಟಿ ನಡೆಸ್ತಾ ಇದ್ದಾರೆ. ಇನ್ನು ಎಷ್ಟು ಎಷ್ಟು ಸಲ ಸಾಲ ತೆಗಿಲಿಕ್ಕೆ ಸಾಧ್ಯ ಇದೆ? ಅದನ್ನೇ ನಾ ಹೇಳಿದ್ದೆ ಬಜೆಟ್ ಭಾಷಣದಾಗ. ಈಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ತೆಗೆದ್ರಿ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ತೆಗೀರಿ. ಸಾಲ ತೆಗೆದ್ರೆ ಆಲ್ಮಟ್ಟಿ ಮುಗೀತಂದ್ರೆ ಸುಮಾರು ಹದಿನೇಳು ಲಕ್ಷ ಎಕರೆ ದಾವಣಗೆರೆವರೆಗೂ ಅದ್ರದ್ದು ಕೃಷ್ಣಾ ಕಣಿವೆ ಅಂದ್ರೆ ತುಮಕೂರದವರೆಗೇನೂ ಅದ್ರದ್ದು ವ್ಯಾಪ್ತಿ ಇದೆ. ಅಂದ್ರೆ ವಾಟರ್ ಇದು ಅದ್ರ ಪರ್ಕ್ಯುಲೇಟ್ ಆಗೋದ್ರಿಂದ ಅಂತರ್ಜಲ ಇಡೀ ಎಪ್ಪತ್ತು ಭಾಗದ ಕರ್ನಾಟಕದ ಭೂಮಿ ಕಾವೇರಿ ಬರೀ ಹದಿಮೂರು ಪರ್ಸೆಂಟ್ ರೀ, ಕೃಷ್ಣ ಎಪ್ಪತ್ತೆರಡು ಪರ್ಸೆಂಟ್ ನೀರಾವರಿ ಇದು ಭೂಮಿಯನ್ನು ಇದು ಅಂತರ್ಜಲ ಹೆಚ್ಚಾಗುವಂಥದ್ದು ಅದು ಮಾಡ್ತಾನೇ ಇಲ್ಲ. ಅದರಲ್ಲಿಯೂ ಸಹಿತ ಬರೀ ಅದ್ರ ಹಿಂದಿನ ಎಲ್ ಒ ಸಿ ಬಿಡುಗಡೆಗೆ ಹಣ ತಿಂತಾ ಇದ್ದಾರೆ. ಹೀಗಾಗಿ ಈ ಸರ್ಕಾರದ ಏನೂ ಸಾಧನೆ ಇಲ್ಲ.